ಉಗ್ರರ ಅಟ್ಟಹಾಸಕ್ಕೆ, ಉಗ್ರರ ಅಟ್ಟಹಾಸಕ್ಕೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬರ ಹೋರಾಟಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬರ ಹೋರಾಟಕ್ಕೆ.
ಕಾಶ್ಮೀರದಲ್ಲಿ ನಡೆದಿರುವ ಉಗ್ರರ ಕೃತ್ಯ ತೀವ್ರ ಖಂಡನೆ. ಅಮಾಯಕರ ಮೇಲೆ ಗುಂಡಿನ ದಾಳಿ, ಪ್ರವಾಸಿಗರ ಮೇಲೆ ಗುಂಡಿನ ದಾಳಿ, ಕನ್ನಡಿಗರು ಸೇರಿದಂತೆ ದೇಶದ ಅನೇಕರು ಗುಂಡಿಗೆ ಬಲಿಯಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರುತ್ತೇನೆ. ಇಡೀ ದೇಶ ಇವತ್ತು ಒಟ್ಟಾಗಿ ನಿಂತು ಕಾಶ್ಮೀರದ ಕೃತ್ಯವನ್ನ ತೀವ್ರವಾಗಿ ಖಂಡಿಸಬೇಕು, ತೀವ್ರವಾಗಿ ಖಂಡಿಸಬೇಕು. ಇದು ಅತ್ಯಂತ ಹೇಯ ಕೃತ್ಯ. ಮತ್ತು ಸತ್ತವರಿಗೆ ಹತ್ತು ಲಕ್ಷ ಅಂತ ಘೋಷಣೆ ಮಾಡಿದ್ದಾರೆ. ನಾನು ಕನಿಷ್ಠ ಒಂದು ಕೋಟಿ, ಸತ್ತವರಿಗೆ ಒಂದು ಕೋಟಿ, ಕರ್ನಾಟಕದಲ್ಲಿ ಸತ್ತಿರ್ತಕ್ಕಂಥ ಅವರಿಗೆ ಒಂದು ಕೋಟಿಯನ್ನ ಕೊಡಬೇಕು. ಅವರ ಮಕ್ಕಳಿಗೆ ಕೆಲಸ ಕೊಡಬೇಕು, ಅವ್ರ ಬಗ್ಗೆ ಗೌರವಯುತವಾಗಿ ನಡ್ಕೊಳ್ಬೇಕು. ಮತ್ತು ಎಲ್ಲರಿಗೂ, ಕಾಶ್ಮೀರದಲ್ಲಿ ಸತ್ತಿರ್ತಕ್ಕಂಥ ಎಲ್ಲರಿಗೂ ಕೇಂದ್ರ ಸರ್ಕಾರ ಒಂದು ಕೋಟಿ ಘೋಷಣೆ ಮಾಡಬೇಕು. ಇದನ್ನು ತೀವ್ರವಾಗಿ ನಾವು ಖಂಡಿಸಲೇಬೇಕು, ಖಂಡಿಸಲೇಬೇಕು. ಕಾಶ್ಮೀರದ ಹತ್ಯೆಯನ್ನು ಖಂಡಿಸಿ ಕನ್ನಡತೆ ಪಕ್ಷ ಪ್ರತಿಭಟನೆ ಮಾಡಿದ್ರೆ ಇದಕ್ಕೂ ಕರ್ನಾಟಕದ ಪೊಲೀಸ್ನವರು ಬಂಧಿಸ್ತಾರೆ.
Welcome to our YouTube channel. Don't forget to like, subscribe and share the videos. Welcome to our YouTube channel.
ಇದಕ್ಕಿಂತ ನಾಚಿಕೆಗೇಡು ಮತ್ತೊಂದಿಲ್ಲ.
Don't forget to like, subscribe and share the videos.
ಕರ್ನಾಟಕದ ಪೊಲೀಸ್ಗಳಿಗೆ ಖಂಡನೆ, ಖಂಡನೆ, ಖಂಡನೆ.